ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ, ಈ ವಾರದ ಮೇಷ ರಾಶಿಯಲ್ಲಿ ಜನಿಸಿರ್ತಕ್ಕಂಥವರ ಭವಿಷ್ಯತ್ತಿನಲ್ಲಿ ಪೂರ್ವದ ದಿಕ್ಕಿನಲ್ಲಿ ಪ್ರಯಾಣವನ್ನು ಮಾಡುವ ಸಾಧ್ಯತೆಗಳು ಇರ್ತಕ್ಕಂಥದ್ದು ಮಾಡಿದರೆ ಇವರ ಉದ್ಯೋಗಕ್ಕೆ ಶುಭದಾಯಕವಾದಂತಹ ಫಲ ಹೇಳ್ತಕ್ಕಂಥದ್ದು ಇರ್ತಕ್ಕಂಥದ್ದು ಮತ್ತು ಜೊತೆಯಲ್ಲಿ ಅವರ ಮನೆಗೆ ಸಂಬಂಧಪಟ್ಟಂತಹ ವ್ಯಾಮೋಹ ಜಾಸ್ತಿಯಾಗುವ ಸಾಧ್ಯತೆಗಳಿರ್ತಕ್ಕಂಥದ್ದು, ಸ್ವಲ್ಪ ಕಾಲಿಗೆ ಪೆಟ್ಟು ಆಗುವ ಸಾಧ್ಯತೆ ಇರ್ತಕ್ಕಂಥದ್ದು. ವೃಷಭ ರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ಈ ವಾರದಲ್ಲಿ ಅವರು ಕೆಲವೊಂದು ಕೈಗೊಂಡ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಮಟ್ಟಿದಾದಂತಹ ಏರುವಿಕೆ ಹೇಳ್ತಕ್ಕಂಥದ್ದು ಉಂಟಾಗ್ತದೆ. ಜೊತೆಯಲ್ಲಿ ಉತ್ತರಾಭಿಮುಖವಾಗಿ ಪ್ರಯಾಣವನ್ನು ಮಾಡಿದರೆ ಇವರಿಗೆ ಈ ವಾರ ಉತ್ತಮವಾದಂತಹದ್ದು. ಜೊತೆಯಲ್ಲಿ ಕೆಲವರಿಗೆ ವಿದೇಶ ಪ್ರಯಾಣ ಯೋಗ ಹೇಳ್ತಕ್ಕಂಥದ್ದು ಕೂಡ ಕೂಡಿ ಬರುವ ಸಾಧ್ಯತೆಗಳು ಇರತಕ್ಕಂತಹದ್ದು. ಇನ್ನು ವೃಷಭ ರಾಶಿಯವರಲ್ಲಿ ಈ ರೀತಿಯಾದಂತಹ ಸಮಸ್ಯೆಗಳು ಕಂಡು ಬಂದರೆ, ಇನ್ನು ಮಿಥುನ ರಾಶಿಯವರ ಭವಿಷ್ಯತ್ತಿನ ಕಡೆಗೆ ಗಮನವನ್ನು ಹರಿಸಿದಾಗ, ಮಿಥುನ ರಾಶಿಯವರು ಈ ಸಮಯದಲ್ಲಿ ಅವರು ಕೂತಲ್ಲೇ ಕೂತು ಇರುವ ಪರಿಸ್ಥಿತಿಯು, ಜೊತೆಯಲ್ಲಿ ಉದ್ಯೋಗದಲ್ಲಿ ಬಡ್ತಿ ಆಗುವ ಸಾಧ್ಯತೆಗಳು ಇರತಕ್ಕಂತಹದ್ದು, ಜೊತೆಯಲ್ಲಿ ಕೆಲಸ ಕಾರ್ಯಗಳು ಒಂದು ಹಂತದಲ್ಲಿ ನಡೀತಕ್ಕಂತಹ ಸಾಧ್ಯತೆಗಳು, ಜೊತೆಯಲ್ಲಿ ಶಿರ ವ್ಯಾಧನೆಗೆ ತುತ್ತಾಗುವ ಸಾಧ್ಯತೆಗಳಿರ್ತಕ್ಕಂಥದ್ದು, ಮನೆಯಲ್ಲಿ ಸಡಗರದ ವಾತಾವರಣ ಹೇಳ್ತಕ್ಕಂತಹ ತುಂಬಿ ಇರತಕ್ಕಂತಹ ಸಾಧ್ಯತೆಗಳು ಇರತಕ್ಕಂತಹದ್ದು. ಇನ್ನು ಕರ್ಕ ರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ಸ್ವಲ್ಪ ಬುದ್ಧಿಯ ಕೆಲಸವು, ಅನಂತರದಲ್ಲಿ ಕೈ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಅವರಲ್ಲಿ ಅವರು ತೊಡಗಿಕೊಂಡು ಸ್ವಲ್ಪ ಉತ್ತಮವಾದಂತಹ ಲಾಭವನ್ನು ಪಡೆತಕ್ಕಂತಹ ಸಾಧ್ಯತೆಗಳಿರ್ತಕ್ಕಂಥದ್ದು. ಜೊತೆಯಲ್ಲಿ ಮನೆಯಲ್ಲಿ ಸ್ವಲ್ಪ ಕಿರಿಕಿರಿಯ ವಾತಾವರಣ ತಲೆದೂಗುವ ಪರಿಸ್ಥಿತಿ ಇರತಕ್ಕಂತಹದ್ದು ಮತ್ತು ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ನೋಂದಾಯಿಸ್ಕೊಳ್ತಕ್ಕಂತಹ ಪ್ರಕ್ರಿಯೆಯಲ್ಲಿ ಇವರು ತೊಡಕೊಳ್ತಕ್ಕಂತಹ ಸಾಧ್ಯತೆಗಳು ಜಾಸ್ತಿಯಾಗಿ ಇರ್ತಕ್ಕಂಥದ್ದನ್ನು ನಾವು ಕಾಣಬಹುದು.